ಬೆಳ್ತಂಗಡಿಯ ಎಸ್ಐಟಿ ಕಚೇರಿಯಲ್ಲಿ ಇವತ್ತು ಸಾಕಷ್ಟು ಬೆಳವಣಿಗೆಗಳಾಗಿದೆ. ತನಿಖಾಧಿಕಾರಿ ಜಿತೇಂದ್ರ ಕುಮಾರ್ ದಯಾಮ ಎರಡು ದಿನ ರಜೆ ಹಿನ್ನೆಲೆಯಲ್ಲಿ ತನಿಖೆಯ ಪ್ರಗತಿ ಪರಿಶೀಲನೆ ಮಾಡಿದ್ದಾರೆ ಪ್ರಣವ್ ಮಹಾಂತಿ ಅವರು. ನೇರವಾಗಿ ಅವರೇ ಬಂದಿದ್ದಾರೆ. ತನಿಖೆ ಯಾವ ದಿಕ್ಕಲ್ಲಿ ಸಾಗ್ತಾ ಇದೆ, ಏನು ಕಥೆ ಅಂತ ಹೇಳಿ ವಿಶೇಷ ತನಿಖಾ ತಂಡದ ಮುಖ್ಯಸ್ಥರಾಗಿದ್ದಾರೆ ಪ್ರಣವ್ ಮಹಾಂತಿ ಅವರು. ಸ್ಫೋಟಕ ದಾಖಲೆಗಳೊಂದಿಗೆ ಇದೇ ಟೈಮಲ್ಲಿ ಎಸ್ ಐ ಟಿ ಕಚೇರಿಗೆ ಬಂದಿರೋದು Girish Mattannanavar. ನೂರಕ್ಕಿಂತ ಅಧಿಕ ಪ್ರಕರಣಗಳ ದಾಖಲೆಗಳೊಂದಿಗೆ ಮಟ್ಟಣ್ಣನವರು ಬಂದಿರೋದು. ಏನ್ ದಾಖಲೆ ಅಂತ ಹೇಳಿದ್ರೆ, ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡು ಸಾವಿರದ ಹನ್ನೆರಡರವರೆಗೆ ಕಾಣೆಯಾಗಿರತಕ್ಕಂಥವರ ಪ್ರಕರಣಗಳ ದಾಖಲೆಯನ್ನ ನಾನು ಇಟ್ಕೊಂಡು ಬಂದಿದ್ದೀನಿ. Nineteen ninety eight to two thousand twelve ಈ ವರ್ಷಗಳ ನಡುವೆ ಎಷ್ಟು ಜನ ಈ ಭಾಗದಲ್ಲಿ ಕಾಣೆಯಾಗಿದ್ದಾರೆ ಅಥವಾ ಮಿಸ್ಸಿಂಗ್ ಆಗಿದ್ದಾರೆ, ಆ ಪ್ರಕರಣಗಳ ದಾಖಲೆಗಳೇ ನನ್ನ ಬಳಿ ಇದೆ. ಈ ಬಗ್ಗೆ ಮಾಹಿತಿ ಕೊಡೋದಕ್ಕೆ ಒಂದು ಅವಕಾಶ ಕೊಡಬೇಕು ನನಗೆ ಅಂತ ಮಟ್ಟಣ್ಣನವರು ಮನವಿ ಮಾಡಿಕೊಂಡಿರೋದು. ಎಸ್ ಐ ಟಿ ಮುಖ್ಯಸ್ಥ ಪ್ರಣವ್ ಮೊಹಾಂತಿ ಅವರಿಗೆ ಮನವಿಯನ್ನು ಮಾಡಿರೋದು Girish Mattannanavar. ಇತ್ತ ಗಿರೀಶ್ ವಿರುದ್ಧವಾಗಿ ಮಹಿಳಾ ಆಯೋಗಕ್ಕೆ ದೂರು ಹೋಗಿದೆ. ಏನಂತ ಹೇಳಿದ್ರೆ, ಧರ್ಮಸ್ಥಳದ ಸಾಮೂಹಿಕ ವಿವಾಹಗಳ ಬಗ್ಗೆ ಅವಹೇಳನಕಾರಿಯಾಗಿ ಅವಾಚ್ಯವಾಗಿ ಹೇಳಿಕೆ ಕೊಟ್ಟಿದ್ದಾರೆ ಮಟ್ಟಣ್ಣನವರು ಎನ್ನುವ ವಿಡಿಯೋ ಸಮೇತವಾಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕೂಡಲೇ ಗಿರೀಶ್ ಮಟ್ಟಣ್ಣನವರ ವಿರುದ್ಧವಾಗಿ ಕ್ರಮ ಆಗಬೇಕು ಅಂತ ಆಗ್ರಹ ಮಾಡಿದ್ದಾರೆ. ಬೆಂಗಳೂರಲ್ಲಿ ದೂರುದಾರೆ ಕಾವೇರಿ ಕೇದಾರನಾಥ್ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಒಂದು ಮಾನಸಿಕವಾಗಿ ಅವರ ಅದರಲ್ಲೂ ಸಾಮೂಹಿಕ ವಿವಾಹದಲ್ಲಿ ಶ್ರೀ ಕ್ಷೇತ್ರದಲ್ಲಿ ಸಾಮೂಹಿಕವಾಗಿ ಮದುವೆಯಾದ ಹೆಣ್ಣು ಮಕ್ಕಳು ಯಾವುದೋ ಒಂದು ಕಾರಣದಿಂದ ಅವರ ಬ್ಯಾಕ್ಗ್ರೌಂಡ್ ಏನಾದರೂ ಇರ್ಬೋದು, ಬಡವರು ಇರ್ಬೋದು, ಶ್ರೀಮಂತರು ಇರ್ಬೋದು, ಅಥವಾ ಭಕ್ತಿ ಇರ್ಬೋದು, ಆ ಯಾವುದೋ ಒಂದು ಕಾರಣದಿಂದ ಅವರು ಬಂದು ಮದುವೆ ಆಗಿರ್ತಾರೆ, ಒಳ್ಳೇದಾಗಿ ಬದುಕಬೇಕು ಅಂತ. ಅಂತ ಎಲ್ಲ ಹೆಣ್ಣು ಮಕ್ಕಳನ್ನ ಸೇರಿಸಿ ಅವರು ಒಂದು ಏನು ಅವಹೇಳನಕರವಾಗಿ ಒಂದು ಭಾಷಣದಲ್ಲಿ ಅವರು ಹೇಳಿದ್ದಾರೆ. ಆ ಒಂದು ವಿಡಿಯೋ ಕ್ಲಿಪ್ಪಿಂಗ್ ಕೂಡ ನಾವು ಕೊಟ್ಟಿದ್ದೀವಿ ಅಧ್ಯಕ್ಷರಿಗೆ. ಸೊ ಇದನ್ನ ವಿರುದ್ಧ ತಾವು ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ನಾವು ದೂರನ್ನ ಕೊಟ್ಟಿದ್ದೀವಿ. ಹೆಣ್ಣು ಮಕ್ಕಳ ಒಂದು ಮಾನಸಿಕವಾಗಿ.
ದಾಖಲೆ ಅಂತ ಹೇಳಿದ್ರೆ ಸಂಬಂಧಪಟ್ಟಂತ ತನಿಖೆ ಈಗ ಏನು ನಡೀತಾ ಇದೆ ಅದಕ್ಕೆ ಸಂಬಂಧಪಟ್ಟಂತ ಕೆಲವೊಂದಿಷ್ಟು ಮಾಹಿತಿಗಳನ್ನು ನಾನು ಕೊಟ್ಟಿದ್ದೇನೆ. ಈ ನ್ಯಾರೇಷನ್ಸಿಗೆ ನಾನು ಏನು ಉತ್ತರ ಕೊಡಲಿ? Is all narration ಇಷ್ಟೇ. ನಮಗೇನು ಆ ಥರ ನಮಗೇನು ಯಾವುದೇ ರೀತಿ ಏನು ಕಂಡು ಬಂದಿಲ್ಲ. ಇನ್ನು ಏನೇನೋ ಹೇಳ್ತಾ ಇದ್ದಾರೆ, ಇನ್ನೂ ಬೇರೆ ಬೇರೆ ಹೇಳ್ತಾರೆ. ಅದೇನೋ ಕುಕ್ಕರ್ ಬ್ಲಾಸ್ಟ್ ಆಗ್ಲಿಲ್ಲಂತೆ ಅದಕ್ಕೆ ಇದನ್ನಂತ ಹೇಳ್ತಾರೆ. ದಿನ ಒಂದೊಂದು ಕತೆ ಸ್ಟೋರಿಗಳಿಗೆ, ಕಾಲ್ಪನಿಕ ಕತೆಗಳಿಗೆ ಏನು ಉತ್ತರ ಕೊಡೋಣ?
ಹಾಗಾದ್ರೆ ಎಸ್ ಐ ಟಿ ತನಿಖೆ ಸರಿಯಾಗಿ ನಡೀತಾ ಇಲ್ವಾ ಸರ್?
ಬಹಳ ಸರಿಯಾಗಿ ಮಾಡ್ತಾ ಇದ್ದಾರೆ.
ಹಾಗಾದ್ರೆ ಚಿನ್ನಯ್ಯ ಅರೆಸ್ಟ್ ಯಾಕಾಯ್ತು ಅಂತ?
ಅದು ಎಸ್ ಅಧಿಕಾರಿಗಳಿಗೆ it is there ಇದನ್ನ ಡಿಸ್ಕ್ರಿಪ್ಷನ್ ಅದು ಅಲ್ಲ. ಹೌದು ರೀ, ಅವನ ಹಿಂದೆ ಅವನು ಯಾಕೆ ಇದನ್ನ ಚೇಂಜ್ ಮಾಡಿದ ಅಂತ ಹೇಳಿದ್ರೆ ಅದಕ್ಕೆ ಅದಕ್ಕೆ ಒಂದು ಗ್ಯಾಂಗ್ ಕೆಲಸ ಮಾಡಿದೆ. ಆ ಅಲ್ಲಲ್ಲ, ಆ ಕಡೆ ಅವನನ್ನ ಟರ್ನ್ ಮಾಡಿಸೋದಕ್ಕೆ ಒಂದು ದೊಡ್ಡ ಪ್ರಯತ್ನ ನಡೆದಿದೆ, ಒಳಗಡೆ ಅಂತ ಒಳಸಂಚು ನಡೆದಿದೆ. ಹಿಂಗಾಗಿ ಅವನು ಆ ಥರ ಹೇಳಿಕೆ ಕೊಟ್ಟು ಇದನ್ನೆಲ್ಲ ನೋಡಿದ್ರೆ ಯಾಕೆ ಇಷ್ಟೊಂದು ಹೆದರ್ಕೊಂಡಿದ್ದಾರೆ? ಅದರ್ ಸೈಡ್ ಯಾಕೆ ಹೆದರ್ಕೋಬೇಕು? ಚಿನ್ನಯ್ಯ ಅನ್ಕೊಳ್ಳಿ ಯಾಕೆ ಹೆದರ್ಕೊಂಡಿದ್ದಾರೆ? ಏನಿದೆ ಇದ್ರ ಹಿಂದೆ ಅಲ್ವಾ? ಅದೆಲ್ಲ ತನಿಖೆ ಆಗಬೇಕು.